ನಾರ್ಮಲ್ ಆಗಿ ನಮ್ಮ ತ್ವಚೆಯ ಆರೋಗ್ಯದ ಬಗ್ಗೆ ತಲೆ ಕೆಡಿಸಿಕೊಳ್ತೀವಿ ಅಥವಾ ನಮ್ಮ ಕೂದಲ ಆರೋಗ್ಯದ ಬಗ್ಗೆ ತಲೆ ಕೆಡಿಸ್ಕೊಳ್ತೀವಿ ಆದರೆ ನಮ್ಮ ತುಟಿಯ ಆರೋಗ್ಯವನ್ನ ಕಾಪಾಡಿಕೊಳ್ಳೋದು ಮರ್ತೇ ಹೋಗ್ತೀವಿ ಅಂತಾನೆ ಹೇಳ್ಬೋದು ನಾವು ತುಂಬಾನೇ ಹೆಚ್ಚಾಗಿ ಕಾಫಿ ಟೀ ಎಲ್ಲಾನು ಸೇವಿಸೋದ್ರಿಂದ ಆಗಿರ್ಬೋದು ಕೆಲವರು ಸಿಗರೇಟ್ ಸೇದೋದ್ರಿಂದ ಆಗಿರ್ಬೋದು ನಾನಾ ರೀತಿಯ ಬ್ಯಾಡ್ ಹ್ಯಾಬಿಟ್ಸ್ ಇಂದ ಆಗಿರ್ಬೋದು ಅಥವಾ ನಾವು ತುಂಬಾ ಬಿಸಿಲಿನಲ್ಲಿ ಹೋಗೋದ್ರಿಂದ ಆಗಿರ್ಬೋದು ತಮ್ಮ ತುಟಿಗಳು ಕಪ್ಪಾಗಿರುತ್ತೆ ಬರೀ ಕಪ್ಪಾಗಿರೋದಷ್ಟೇ ಅಲ್ಲ ಬರೀ ಟ್ಯಾನ್ ಆಗಿರೋದಷ್ಟೇ ಅಲ್ಲ ತುಂಬಾನೇ ಡ್ರೈ ಆಗಿರುತ್ತೆ ಅಂತಾನೆ ಹೇಳ್ಬೋದು ತುಂಬಾ ಗಳಿರುತ್ತೆ ಅಂಡ್ ಸುತ್ತಲೂ ತುಂಬಾನೇ ಗಾಯಗಳಾಗಿರುತ್ತೆ ಅಂತಾನೆ ಹೇಳ್ಬೋದು ಇದನ್ನೆಲ್ಲ ಹೋಗ್ಲಾಡಿಸೋದು ಹೇಗೆ ಯಾವ ರೀತಿ ಮನೆಯಲ್ಲಿ ಸಿಗುವ ಸಾಮಗ್ರಿಗಳನ್ನೆಲ್ಲ ಯೂಸ್ ಮಾಡಿಕೊಂಡು ಯಾವ ರೀತಿ ಹೋಗ್ಲಾಡಿಸ್ಬೋದು ಅಂತ ನಾನು ಇವತ್ತು ತೋರಿಸ್ಕೊಡ್ತೀನಿ ಬನ್ನಿ ಈ ರೆಮಿಡಿಯನ್ನ ಮಾಡೋದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಯಾವ ರೀತಿ ಮಾಡಬೇಕು ಅಂತ ತೋರಿಸ್ತೀನಿ ಬನ್ನಿ ಮನೆಯಲ್ಲೇ ಲಿಪ್ ಮಾಚರೈಸರ್ ಅಥವಾ ಲಿಪ್ ಬಾಂಬ್ ಮಾಡೋದಕ್ಕೆ ಬೇಕಾಗಿರುವ ಸಾಮಗ್ರಿಗಳು ರೋಸ್ ಪೆಟಲ್ಸ್ ಹಾಲು ಬಾದಾಮ್ ಆಯಿಲ್ ನೋಡಿದ್ರಲ್ಲ ವೀಕ್ಷಕರೇ ಮನೆಯಲ್ಲೇ ಲಿಪ್ ಮಾಯ್ಚರೈಸರ್ ಆಗಿರ್ಬೋದು ಅಥವಾ ಲಿಪ್ ಬಾಮ್ ಆಗಿರ್ಬೋದು ಯಾವ ರೀತಿ ಮಾಡ್ಕೊಳ್ಬಹುದು ಅಂತ ಇವತ್ತು ತೋರಿಸ್ತೀನಿ ಇದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡಿದ್ರಿ ಅಲ್ಲ ತುಂಬಾ ಸಿಂಪಲ್ ಆದ ಆದ ಬರೀ ಮೂರೇ ಮೂರು ಇಂಗ್ರೀಡಿಯಂಟ್ಸ್ ಅಂತ ಹೇಳ್ಬೋದು ಮೊದಲನೇದಾಗಿ ನಾನು ಈ ರೋಸ್ ಪೆಟಲ್ಸ್ ಅನ್ನ ನೀಟ್ ಆಗಿ ವಾಶ್ ಮಾಡಿಟ್ಕೊಂಡಿದ್ದೀನಿ ಸೊ ನೀಟಾಗಿ ವಾಶ್ ಮಾಡಿಟ್ಕೊಂಡಿರುವಂತಹ ರೋಸ್ ಪೆಟಲ್ಸ್ ಅನ್ನ ನಾವು ಒಂದು ಟ್ವೆಂಟಿ ಮಿನಿಟ್ಸ್ ವರ್ಗೂ ನಾರ್ಮಲ್ ಆದ ಹಸುವಿನ ಹಾಲನ್ನು ಹಾಕಿ ನೆನ್ಸಿಡ್ಬೇಕಾಗಿದ್ರೆ ಟ್ವೆಂಟಿ ಮಿನಿಟ್ಸ್ ಆ ರೋಸ್ ಎಲ್ಲಾನು ಸ್ವಲ್ಪ ಸಾಫ್ಟ್ ಆಗಬೇಕು ಸೊ ಟ್ವೆಂಟಿ ಮಿನಿಟ್ಸ್ ನಾವು డోనా ನಿಮಗೆ ಎಷ್ಟು ಲಿಬ್ ಬೇಕೋ ಅಷ್ಟು ಕನ್ಸಿಸ್ಟೆ ಅಂದರೆ ಅಷ್ಟು ಕ್ವಾಂಟಿಟಿಯಲ್ಲಿ ನೀವು ಮಾಡ್ಕೊಳ್ಬಹುದು ಸ್ವಲ್ಪ ಜಾಸ್ತಿ ಬೇಕು ಅಂತಂದರೆ ಜಾಸ್ತಿ ಮಾಡ್ಕೊಳ್ಳಿ ಸ್ವಲ್ಪ ಅಂದರೆ ಸ್ವಲ್ಪ ಸೊ ಇದನ್ನು ಈ ರೆಮಿಡಿಯನ್ನು ನೀವು ಫ್ರಿಜ್ಜಲ್ಲಿ ಒಂದು ಒನ್ ವೀಕ್ವರೆಗೂ ನೀವು ಸ್ಟೋರ್ ಮಾಡಿಟ್ಕೊಳ್ಬಹುದು ಸೊ ನಾನೀಗ ರೋಸ್ಗೆ ನಾನೀಗ ಹಾಲನ್ನು ಹಾಕಿ ನೆನೆಸಿಡ್ತಾ ಇದ್ದೀನಿ ಸೊ ಟ್ವೆಂಟಿ ಮಿನಿಟ್ಸ್ ನೆನೆಸಿಡೋಣ ಓಕೆ ಈಗ ಟ್ವೆಂಟಿ ಮಿನಿಟ್ಸ್ ಆಗಿದೆ ಸೊ ಈ ಟ್ವೆಂಟಿ ಮಿನಿಟ್ಸ್ ಆದ್ಮೇಲೆ ರೋಸ್ ಮತ್ತೆ ಹಾಲನ್ನ ಏನು ನೆನೆಸಿಟ್ಟಿದ್ದೀವಲ್ಲ ಇದನ್ನ ಈಗ ನಾವು ಮಿಕ್ಸಿ ಜಾರಿಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ಇದಕ್ಕೆ ಎರಡು ಸ್ಪೂನ್ ಅಷ್ಟು ನಾನು ಬಾದಾಮ್ ಆಯಿಲ್ ಆ್ಯಡ್ ಆಡ್ ಮಾಡ್ತಾ ಇದ್ದೀನಿ ಸೊ ಇದೆಲ್ಲವನ್ನು ಹಾಕಿ ನಾವು ಚೆನ್ನಾಗಿ ಮಿಕ್ಸಿ ಮಾಡ್ಕೊಳ್ಳೋಣ ಒಂದು ನಿಮಗೆ ಪೇಸ್ಟ್ ಕನ್ಸಿಸ್ಟೆನ್ಸಿಗೆ ಬರಬೇಕು ತುಂಬ ನೀರು ಬೇಡ ತುಂಬ ಗಟ್ಟಿನೂ ಬೇಡ ಪೇಸ್ಟ್ ಕನ್ಸಿಸ್ಟೆನ್ಸಿಗೆ ಬರಬೇಕು ಅಲ್ಲಿವರೆಗೂ ಮಿಕ್ಸಿ ಮಾಡೋಣ ಸೊ ಇದು ನೀವು ಒಂದು ಗ್ಲಾಸ್ ಜಾರಿಗೆ ಅಥವಾ ಯಾವುದಾದ್ರು ಒಂದು ಬಾಕ್ಸಿಗೆ ಟ್ರಾನ್ಸ್ಫರ್ ಮಾಡಾದ್ಮೇಲೆ ಒಂದು ಅರ್ಧ ಗಂಟೆ ಆದಮೇಲೆ ನಿಮಗೆ ಲಿಬ್ಬಾಮ್ ಬರುತ್ತಲ್ಲ ಅದೇ ರೀತಿ ಗಟ್ಟಿ ಆಗುತ್ತೆ ಸೊ ಇದಕ್ಕೆ ನೀವು ಲೈಟಾಗಿ ಒಂದು ಲೈಟ್ ಕನ್ಸಿಸ್ಟೆನ್ಸಿಯಲ್ಲಿ ಮಿಕ್ಸ್ ಮಾಡಿದ್ರೆ ಸಾಕು ಓಕೆ ಈಗ ಮಿಕ್ಸಿ ಆಗಿದೆ ಇದನ್ನ ನಾವಿವಾಗ ಒಂದು ಕಪ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ಳೋಣ ಲಿಪ್ ಮಾಯ್ಚರೈಸರ್ ಅಥವಾ ಲಿಪ್ ಬಾಮ್ ರೆಡಿ ಆಗಿದೆ ಇದನ್ನು ಯಾವ ರೀತಿ ಹಚ್ಚೋದು ಅಂತಂದರೆ ನೀವು ನಾರ್ಮಲ್ ಆಗಿ ಪ್ರತಿನಿತ್ಯ ನೀವು ಹತ್ತು ಸತಿ ನೀವು ಹಚ್ಚಿದ್ರು ಪರವಾಗಿಲ್ಲ ಯಾವಾಗೆಲ್ಲ ನಿಮ್ಗೆ ಅದು ಡ್ರೈ ಆಗುತ್ತೋ ಅಥವಾ ಯಾವಾಗೆಲ್ಲ ನಿಮಗೆ ಟೈಮ್ ಸಿಗುತ್ತೋ ಜಸ್ಟ್ ನೀವು ತಗೊಂಡು ಒಂದು ವ್ಯಾಸಲಿನ್ ಹಚ್ಚೋ ರೀತಿ ನಿಮ್ಮ ಲಿಪ್ಸ್ ಮೇಲೆ ಹಚ್ಚಿಬಿಟ್ರೆ ಸಾಕು ಸೊ ಇದು ನಮ್ಮ ಲಿಪ್ಸನ್ನು ಸಾಫ್ಟ್ ಮಾಡೋದಷ್ಟೇ ಅಲ್ದಿರ ಬಿಕಾಸ್ ನಾವು ಇದರಲ್ಲಿ ಹಾಲನ್ನು ಬಳಸಿದ್ದೀವಿ ಹಾಲು ಕೂಡ ಅದರಲ್ಲಿರುವಂಥ ಕೆಲ್ ಕ್ಯಾಲ್ಸಿಯಂ ಆಗಿರ್ಬೋದು ಲ್ಯಾಕ್ಟಿಕ್ ಆಸಿಡ್ ಆಗಿರ್ಬೋದು ಎಲ್ಲವೂ ನಮ್ಮ ಸ್ಕಿನ್ನನ್ನು ಸಾಫ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡುತ್ತೆ ಆ್ಯಂಡ್ ತುಟ್ಟಿ ತುಂಬಾ ಸಾಫ್ಟ್ ಆಗಿರೋದಕ್ಕೆ ಹೆಲ್ಪ್ ಮಾಡುತ್ತೆ ರೋಸ್ ಟಲ್ಸು ನಿಮ್ಮ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಿ ಮಾಡೋದಕ್ಕೆ ಲಿಪ್ಸ್ ಮೇಲೆ ಹೆಲ್ಪ್ ಮಾಡುತ್ತೆ ಆ್ಯಂಡ್ ಪಿಂಕ್ ಕ್ಲಿಪ್ಸನ್ನು ಕೊಡೋದಕ್ಕೆ ಹೆಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು ಸೊ ಬಾದಾಮ್ ಆಯಿಲಲ್ಲಿ ವಿಟಮಿನ್ ಇ ಇರೋದ್ರಿಂದ ಆ್ಯಂಡ್ ಇದರಲ್ಲಿರುವಂಥ ಫ್ಯಾಟಿ ಆ್ಯಸಿಡ್ಸ್ ಎಲ್ಲವೂ ಈ ಟ್ಯಾನ್ ಎಲ್ಲ ಏನಾಗಿರುತ್ತಲ್ಲ ಅದನ್ನೆಲ್ಲ ಹೋಗ್ಲಾಡಿಸುತ್ತೆ ಡ್ರೈ ಸ್ಕಿನ್ ಏನಾಗಿರುತ್ತಲ್ಲ ಅದನ್ನು ಕೂಡ ಹೋಗ್ಲಾಡ್ಸುತ್ತೆ ಕ್ರ್ಯಾಕ್ಸ್ ಇರುತ್ತಲ್ಲ ಅದನ್ನು ಕೂಡ ಹೋಗಲಾಡಿಸಿ ಆ್ಯಂಡ್ ಸುತ್ತಲೂ ಏನಾದರೂ ಹಣ್ಣುಗಳಾಗಿದ್ರೆ ಅಥವಾ ಏನಾದರೂ ಒಂದು ಸ್ವಲ್ಪ ಗಾಯಗಳ ಹತ್ರ ಆಗಿರುತ್ತೆ ಅದನ್ನೆಲ್ಲ ಹೋಗ್ಲಾಡ್ಸೋದಕ್ಕೆ ಹೆಲ್ಪ್ ಮಾಡುತ್ತೆ ಅದರ ಜೊತೆಗೆ ಒಂದು ಶೈನಿಂಗ್ ಆದ ಪಿಂಕಿ ಆದ ರೋಸಿ ಲಿಪ್ಸ್ ಕೊಡೋದಕ್ಕೆ ಈ ರೆಮಿಡಿ ಎಲ್ಪ್ ಮಾಡುತ್ತೆ ಅಂತಲೇ ಹೇಳ್ಬೋದು ಇದನ್ನು ನೀವು ನಲ್ಲಿ ಇಟ್ಟು ಒಂದು ವಾರ ನೀವು ಯೂಸ್ ಮಾಡ್ಬೋದು ಇಷ್ಟೇ ಸತಿ ಯೂಸ್ ಮಾಡಬೇಕು ಅಷ್ಟೇ ಸತಿ ಯೂಸ್ ಮಾಡಬೇಕು ಅಂತ ಏನಿಲ್ಲ ಪ್ರತಿನಿತ್ಯ ನಿಮಗೆ ಟೈಮ್ ಸಿಕ್ತಾಗಲ್ಲ ನೀವು ಹೊರಗಡೆನೂ ಹೋಗಿ ಅದನ್ನು ನೀವು ನಾರ್ಮಲ್ ಆಗಿ ಲಿಪ್ ಆಪ್ ಥರ ಹಚ್ಬಹುದು ಸೊ ಇದರಿಂದ ನಿಮ್ಮ ತುಟಿ ಮೇಲೆ ಯಾವುದೇ ರೀತಿಯ ಪ್ರಾಬ್ಲಮ್ಸ್ ಇದ್ದರೆ ಟ್ಯಾನ್ ಆಗಿದ್ರೆ ಎಲ್ಲವೂ ಕಡಿಮೆ ಆಗುತ್ತೆ ಅಂತಲೇ ಹೇಳಬಹುದು